ಇನ್ನು 4 ದಿನದ ಹಿಂದೆ ಕುಷ್ಟಗಿಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಬಿಇಒ ಅಧಿಕಾರಿಗಳಿಗೆ ಲಂಚಕ್ಕೆ ಬೇಡಿಕೆ ಆರೋಪದ ಬಗ್ಗೆ ಶಿಕ್ಷಕರ ಆಡಿಯೋದೊಂದಿಗೆ ಕರ್ತವ್ಯ ಲೋಪ ಎಸಗಿರುವ ವರದಿಯನ್ನು RajNews ಪ್ರಕಟ ಮಾಡಿತ್ತು. RajNews ವರದಿಗೆ ಎಚ್ಚೆತ್ತುಕೊಂಡ ಉಪನಿರ್ದೇಶಕ ಶ್ರೀ ಶೈಲಾ ಬಿರಾದಾರ ಆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಸುರೇಂದ್ರ ಕಂಬಾಳೆ ಅವರಿಗೆ ನೋಟಿಸ್ ನೀಡಿದ್ದಾರೆ ಹಾಗೂ ರಾಜ್ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ.
ಕುಷ್ಟಗಿ ಬಿಇಒ ಆಫೀಸಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಗ್ಗೆ ಪತ್ರಿಕಾ ವರದಿ ಬಂದಿದ್ರ ಮೇಲೆ ಬಿಇಒ ಆಗಿರ್ತಕ್ಕಂಥ ಶ್ರೀ ಸುರೇಂದ್ರ ಕಾಂಬ್ಳೆ ಇವರು ಶಿಕ್ಷಕರಿಗೆ ಕಿರುಕುಳ ನೀಡುತ್ತಿದ್ದಾರೆ ಮತ್ತು ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಅನಗತ್ಯ ವಿಳಂಬ ಮಾಡುತ್ತಿದ್ದಾರೆ ಮತ್ತು ಶಾಲಾ ಸಂದರ್ಶನದಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲವೆಂಬ ದೂರಿನ ಮೇಲೆ ನಮಗೆ ಪತ್ರಿಕಾ ವರದಿಗಳು ಮತ್ತು ಮೊಬೈಲ್ ತುಣುಕುಗಳು ಬಂದಿದ್ದರಿಂದ ನಮ್ಮ DDPI ಕಾರ್ಯಾಲಯದಿಂದ ಅವ್ರಿಗೆ ಈಗಾಗಲೇ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಲಾಗಿದೆ ಸರ್. ಕಾರಣ ಕೇಳಿ ನೋಟಿಸಿನ ಉತ್ತರ ಬಂದ ತಕ್ಷಣ ಪ್ರಾಥಮಿಕ ತನಿಖಾ ವರದಿ ಮೇಲೆ ಮುಂದೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು. ಕುಷ್ಟಗಿ ಬಿಇಒ ಆಫೀಸಿನ.